ಸೊ ಆ ಥರದಲ್ಲಿ ಸಿನಿಮಾ sanju weds ಗೀತಾ ನಗಿಸತ್ತೆ, ಅಳಿಸತ್ತೆ, ಪ್ರೀತಿ ಹುಟ್ಟಿಸತ್ತೆ, ಪ್ರೀತಿ ಮಾಡಿಸುತ್ತೆ ಆ್ಯಂಡ್ ಪ್ರೀತಿನ ಹೆಂಗೆ ಕಾಪಾಡ್ಕೊಳ್ಳೋದನ್ನು ತೋರಿಸುತ್ತೆ. ಪ್ರೀತಿಗೆ ತ್ಯಾಗ ಮಾಡಬೇಕಾ, ಇರ್ ಮಾಡಬಾರ್ದಾ, ಆಮೇಲೆ ಫ್ಯಾಮಿಲಿ ಆ ಒಂದು ಬಾಂಧವ್ಯನ ತುಂಬ ಚೆನ್ನಾಗಿ ಹೇಳಿದೆ. ಸಂಬಂಧಗ ಸಂಬಂಧ ಬಗ್ಗೆ ತುಂಬ ಚೆನ್ನಾಗಿ ಹೇಳಿ ಹೇಳಿದೆವು ನಾವು. ಸೊ ಪ್ರತಿಯೊಂದು ವಿಷಯಕ್ಕೂ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ನಮ್ಮ sanju weds ಗೀತಾ ಸಿನಿಮಾ ಹೇಳಿದೆ.
ಸಿನಿಮಾದಲ್ಲೇನೋ ನೀವು ಪತ್ನಿ ಪಾತ್ರ ಮಾಡ್ತಾ ಇದ್ದೀರಾ. ಸೊ ನಿಜ ಜೀವನದಲ್ಲಿ rachita ಅವರು ಯಾವಾಗ ಗೃಹಿಣಿ ಆಗ್ತಾರೆ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ, ಅದು ಪ್ರತಿ ಇದರಲ್ಲೂ ಕೇಳ್ತಾ ಇರ್ತೀವಿ. ಸೊ ಜನರಲ್ಲಿ ಇನ್ನೊಂದು ಸರಿ ಕೇಳೋದಾದರೆ
<laughs> ಆದಾಗ ಹೇಳ್ತೀನಿ,
ಇಷ್ಟೆಲ್ಲ ಮುಗಿಸ್ಬಿಟ್ರೆ.
ಇನ್ನೇನು ಹೇಳಿ ನಾನು, ಆದಾಗ ಹೇಳೋಣ.
ರೀಸೆಂಟಾಗಿ rachita ram ಅವರು ನಮಗೆ ಖುಷಿ ವಿಚಾರಗಳು ತುಂಬ ಇದ್ದಾವೆ ಇಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಾಗಿದ್ದು, ಅಥವಾ ಆಫ್ಟರ್ ಲಾಂಗ್ ಟೈಮ್ ಸಿಕ್ಕಿರೋದ್ರಿಂದ. ನಮಗೆ ಯಾರೋ ಗೊತ್ತಿರ್ತಕ್ಕಂಥ ಒಬ್ಬ ತುಂಬ ಆಪ್ತರು, ಅದು heroine more than one crore remuneration ತೊಗೊತಿದ್ದಾರೆ ಅಂದಾಗ it's a big thing ಒಂದು. So congratulations for that. ಎರಡನೇದು, ನೀವು ಸ್ಯಾಂಡ್ಲ್ವುಡ್ನ ಲೇಡೀಸ್ ಸೂಪರ್ ಸ್ಟಾರ್ ಅನ್ನೋ ಪಟ್ಟ ಕೂಡ ಕೊಟ್ಟಿದ್ದಾರೆ. ಬಟ್ ನನಗೆ ಆ ಪಟ್ಟ ಏನು ಬೇಡ ಅಂತ ನೀವು ಅದನ್ನು ತಿರಸ್ಕರಿಸಿದ್ರೆ, ಆದರೂ ಅದನ್ನು ಪ್ರೀತಿಯಿಂದ ಅಯೋಗ್ಯ ಟು ಸಿನಿಮಾದ ಮೂಲಕ ನಿಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೂ again once again congratulations.
Thanks, thank you so much ಎರಡಕ್ಕೂ. ಅದು ನಿಮ್ಮ ಕಡೆಯಿಂದ ಬಂದಿರೋದು ನನಗೆ ಖುಷಿ ಇದೆ. ನಾ ಹೇಳ್ದಂಗೆ ಸುಮ್ಮ ಸುಮ್ಮನೆ ಯಾರಿಗೂ ಪಟ್ಟ ಕೊಡೋದಿಲ್ಲ. ಪಟ್ಟ ಕೊಟ್ಟಿದ ಮೇಲೆ ಅದಕ್ಕೆ ಇರಬೇಕಾದಂಥ ಮರ್ಯಾದೆ, ಅದಕ್ಕೆ ಸಿಗಬೇಕಾದಂಥ ಗೌರವ, ಆ ಒಂದು ರೆಪ್ಯುಟೇಷನ್, ಇಮೇಜ್, ಡಿಗ್ನಿಟಿನ ನಾವು ಕಾಪಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಅವತ್ತೇ ಹೇಳ್ದಂಗೆ ನನಗೆ ಜನ ಫಸ್ಟ್ ನಾನು ಬುಲ್ಬುಲಾಗಿ ಕಾಣಿಸ್ಕೊಂಡಿದ್ದು ಸಿನಿಮಾ ತೆರೆ ಮೇಲೆ. ಸೊ ಇವತ್ತು ಕೂಡ ನನ್ನ ಬುಲ್ಬುಲ್ ಅಂತಲೇ ಕರೆಯೋದು. ಅದರ ಜೊತೆಗೆ ಹಲವಾರು ನೇಮ್ಸ್ ನನಗೆ ಟ್ಯಾಗ್ ಆಗಿದೆ, ಲೈಕ್ ಡಿಂಪಲ್ ಕ್ವೀನ್ ಆಗಿರ್ಬೋದು, ಇವಾಗ lady super star, Sandalwood lady super star ಅಂತ. So whatever it is, ಎಲ್ಲದಕ್ಕೂ ತೂಕ ಜಾಸ್ತಿ ಇದೆ ಆ ಒಂದು ಹೆಸರುಗಳಿಗೆ. ಇರೋಷ್ಟು ದಿನ ಇಂಡಸ್ಟ್ರಿಲಿ ನಾನು ನನಗೆ ಕೆಲಸ ಕೊಟ್ಟಂಥ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಆ್ಯಂಡ್ ನನ್ನ ಕೋಸ್ಟಾರ್ಸ್ಗಳಿಗೆ ಎಲ್ರಿಗೂ ಗೌರವ ಕೊಡ್ತಾ, ಅವರ ನಮ್ಮಲ್ಲೇ ನನ್ನ ಕೆ ನಾನು ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಹೀರೋ ಫ್ಯಾನ್ಸ್ಗಳಿಗೆ ನಾನು ಗೌರವ ಕೊಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಹನ್ನೆರಡು ವರ್ಷ ನನ್ನ ಜರ್ನಿ ಏನು ಇನ್ನೂ ಸಾಗ್ತಿದೆ, ಅದು ಅಷ್ಟಕ್ಕೂ ಅವ್ರುಗಳೇ ಕಾರಣ, ಎಲ್ಲ ಹೀರೋಗಳ ಫ್ಯಾನ್ಸ್. ಆ್ಯಂಡ್ ಅವತ್ತು ಇದು again have to take this, I really have to mention, ನನಗೆ ಅವತ್ತು ಸರ್ ಏನಾದರೂ darshan ಸರ್ ನೋ ಅಂತ ಹೇಳಿದಿದ್ರೆ ಹನ್ನೆರಡು ವರ್ಷ ಅಲ್ಲ, ಇಷ್ಟೊತ್ತಿಗೆ ಆಲ್ರೆಡಿ ಮಗುವಾಗಿ ನನಗೆ ಮದುವೆ ಮಗು ಮಾಡ್ಕೊಂಡು ಆರಾಮಾಗಿರ್ತಿದ್ದೆ. ಬಟ್ ಈ ಒಂದು ಗಿಫ್ಟ್ ನಾ ಹೇಳಿಲ್ವಾ, ಭಗವಂತ ಯಾವುದೋ ಒಂದು ರೂಪದಲ್ಲಿ ಗಿಫ್ಟ್ ಕೊಡ್ತಾನೆ ಅಂತ. ಸೊ ನನ್ನ ಜೀವನದಲ್ಲಿ ಈ ಕರಿಯರ್ನ ಸ್ಟಾರ್ಟ್ ಮಾಡಿ ಈ ಒಂದು ದೊಡ್ಡ ಮಟ್ಟದ ಗಿಫ್ಟ್ನ ನನಗೆ darshan ಸರ್ ಥ್ರೂ ಕೊಡ್ಸಿರೋದು. ಸೊ
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.